ಏ ಅತ್ತಿಗೆ, ನೀನು ಈಗ ಬಂದದ್ದಾ? ಅಲ್ಲ, ಅಲ್ಲೇ ಬಂದಿದ್ಯಾ? ತಿಂಡಿಗೆ ಬಂದಿದ್ಯಾ? ಹಾ ಹೌದಾ, ನಾನು ಬಸ್ಸಲ್ಲಿ ಬಂದದ್ದು ಅತ್ತಿಗೆ. ಇವ್ರಿಗೆ ಎಷ್ಟು ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು ಗೊತ್ತಾ, ನನಗೆ ನಾಲ್ಕು ನಾಲ್ಕು ಸುಧಾರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಾನು ಮತ್ತೆ ಇದಕ್ಕೊಂದಕ್ಕೆ ಬಂದದ್ದು. ಹೌದು, ಮತ್ತೆ ಅವನು ಬಿಟ್ಟಾನ ಮದುವೆಗೆ ಬಾರದಿದ್ರೆ ನಾಳೆ ಸಮ್ಮಾನಕ್ಕೆ ಬರ್ಲಿಕ್ಕಿದ್ರೆ ಎಂತ, ಮತ್ತೆ ಅವನು ಕಂಡಲ್ಲೆಲ್ಲ ಹೇಳಿಕೊಂಡು ಬರ್ತಾನೆ, ನೀನು ಬರಲಿಲ್ಲ ನೀನು ಬರಲಿಲ್ಲ ಅಂತ. ಅದಕ್ಕೆ ಇವತ್ತು ಬಂದದ್ದು. ಅದೇ ನನಗೆ ಬಸ್ಸಲ್ಲಿ ಬರುವಾಗ ಭಯ ಆಯಿತು, ಈ ಚಿನ್ನ ಎಲ್ಲ ಹಾಕೊಂಡು ಬರುವಾಗ. ಇದಾ ಇದು ಹೊಸ ಕರಿಮಣಿ ಮಾಡಿಸಿದ್ದು. ಹೌದು, ಚಿನ್ನಕ್ಕೆ ರೇಟ್ ಜಾಸ್ತಿ ಆಯಿತು, ಆದರೆ ಎಂತ ಮಾಡೋದು, ನನ್ನ ಕರಿಮಣಿ ಎಲ್ಲ ತುಂಡಾಗಿ ಹೋಗಿತ್ತು. ಈ ಚಂಬರಕ್ಕೆಲ್ಲ ಹಾಗೆ ಆಗುವಾಗ ನಾಚಿಕೆ ಆಗ್ತದೆ. ಹೌದು ಅಂತ. ಇದು ರೇಷ್ಮೆ ಸೀರೆ ಪ್ಯೂರ್ ಅಲ್ಲ, ಸ್ವಲ್ಪ ಪಾಲಿಸ್ಟರ್ ಮಿಕ್ಸ್ ಉಂಟಾ ಅಂತಲ್ಲ. ಅದೇ ಇಲ್ಲಪ್ಪ, ನಾನು ಈ ಮದುವೆ ಫಂಕ್ಷನಿಗೆಲ್ಲ ಕಾಟನ್ನೆಲ್ಲ ಉಟ್ಟದ್ದೇ ಇಲ್ಲ. ರೇಷ್ಮೆ ನನಗೆ ಪ್ಯೂರ್ ರೇಷ್ಮೆ ಉಡೋದಂದ್ರೆ ಭಾರಿ ಇಷ್ಟ ಈ ಮದುವೆಗೆಲ್ಲ. ಇದು ಮತ್ತೆ ಕಂಚಿಂದ ತಂದದ್ದು, ಆ ಅವರ ಮದುವೆಗೆ ತಂದ ಸೀರೆ. ಮತ್ತೆ ಅತ್ತಿಗೆ ನೀನು ಎಂತ, ಆ ನೀನು ತಿಂಡಿಗೆ ಇಲ್ಲಿಗೆ ಬಂದದ್ದು ಅಂತ ಹೇಳಿದಲ್ಲ, ನಾನಿವತ್ತು ಬರೀ ಅವಲಕ್ಕಿ ಬೆರೆಸಿಟ್ಟು ಬಂದದ್ದು ಕೆಲಸದವರಿಗೆ, ಅದನ್ನೇ ಕೊಡುದು ಹತ್ತು ಗಂಟೆಗೆ. ಮತ್ತೆ ಯಾರು ಈ ದೋಸೆ ಎಲ್ಲ ಎರೆದುಕೊಂಡು ಕೂತ್ರೆ ನನ್ನಿಂದ ಆಗುದಿಲ್ಲ. ನಾನು ಬಸ್ಸಲ್ಲಿ ಬರ್ಬೇಕಿತ್ತಲ್ಲ, ನಾನು ಅವಲಕ್ಕಿ ಬೆರೆಸಿದ್ದಷ್ಟೇ. ಅತ್ತಿಗೆ ನಾನು ಅವತ್ತು ಹೇಳಿದ್ದಲ್ಲ, ಹಾ ಅವಳೆ ಅವಳದ್ದು ಲವ್ ಕನ್ಫರ್ಮ್. ಮತ್ತೆಂತ ಮಾಡುದು, ಬೇರೆ ಜಾತಿಯವನಾದ್ರೆ ಎಂತ ಮಾಡುದು, ಅಪ್ಪ ಅಮ್ಮನಿಗೆ ಬೇಸರ ಆಗ್ತದೆ. ಹಾ ಮದುವೆ ಮಾಡುದೆ ಅಂತೆ. ಹೇಳಿಕೆ ಬಂದ್ರೆ ಹೇಗೆ ಹೋಗುದು ಅಂತಾಗಿದೆ, ಅದು ದೂರದಲ್ಲಿ ಮದುವೆ. ಹೇ ಅತ್ತಿಗೆ, ನಿಮ್ಮ ಅಣ್ಣನ ಮಗನಿಗೆ ಕೆಲಸ ಆಯ್ತಾ? ಇಲ್ವಾ? ಏ ಕೆಲಸ ಆಗ್ಬೋದಪ್ಪ, ಅವನು ಹುಷಾರಿದಾನಲ್ಲ ಹುಡುಗ. ಅದೇ S S L C rank ಬಂದದ್ದು ಅವನಿಗೆ ಅಲ್ಲ. ಹಾ ಬರ್ಬೋದಪ್ಪ, ಅವನಿಗೆ ಒಂದು ಕೆಲಸ ಬರ್ಬೋದು, ನೀವು ತಲೆ ಬಿಸಿ ಮಾಡಬೇಡಿ. ಅದೇ ಮತ್ತೆ ಎಂತ ಗೊತ್ತುಂಟು ಅತ್ತಿಗೆ, ಕಡಿಮೆ ಸಂಬಳವ ಜಾಸ್ತಿ ಸಂಬಳವ, ಸಿಕ್ಕಿದ ಸಂಬಳಕ್ಕೆ ಮೊದಲು ಕೆಲಸಕ್ಕೆ ಸೇರಬೇಕು. ಹೌದು, ಮತ್ತೆ ಅದು ಮುಂದೆ ಹೋದಾಗೆ ಸಂಬಳ ಎಲ್ಲ ಜಾಸ್ತಿ ಆಗ್ತದೆ ಅಂತಲ್ಲ ಐ ಟಿಯಲ್ಲಿ. ಆತೆ ಸಿಗ್ಬೋದಪ್ಪ, ಅವನಿಗೆ ಕೆಲಸ ಸಿಗ್ಬೋದು. ಹೌದಾ ಅತ್ತಿಗೆ? ಏ ಇಲ್ಲಿ ಬಾ, ಇದು ನೀನಲ್ಲ? ಹಾ ನನಗೆ ಹೆಸರೇ ಒಮ್ಮೆ ನೆನಪಾಗ್ಲಿಲ್ಲ. ಅದೇ ನೀನು ಈಗ ಪೇಟೆಗೆಲ್ಲ ಅಲ್ಲಿ ಶಾಲೆಗೆ ಹೋಗುದು? ಅದೇ ಕಾಲೇಜ್ ಕಾಲೇಜ್. ಭಾರಿ ದಪ್ಪಾಗಿದೆಯಾ ಆಯ್ತಾ? ಶೇ ಗೊತ್ತೇ ಆಗೋದಿಲ್ಲ ನಿನ್ನನ್ನು ನೋಡುವಾಗ. ಹಾಸ್ಟೆಲ್ ಫುಡ್ ಒಳ್ಳೆ ಹಿಡ್ದಿದ ಅಂತ ನಿನಗೆ ಅಲ್ಲ? ಹೌದಾ, ಪಿ ಜಿ ಮಾಡಿದ್ದ ನೀನು? ಅದೇ ಹಾಸ್ಟೆಲ್ ಊಟ ಹಿಡಿಸ್ಲಿಲ್ಲ ಅಂತ ಪಿ ಜಿ ಮಾಡಿದ್ದಾಗಿರ್ಬೇಕಲ್ಲ. ಏ ನಾನು ಸುಮ್ಮನೆ ತಮಾಷೆ ಮಾಡಿದ್ದಾಯ್ತಾ. ಹೌದಾ, ಫೈನಲ್ ಇಯರಾ? ಸರಿ ಸರಿ, ಆಯ್ತಾಯ್ತು ಆಯ್ತು. ಏ ಇದು ಅತ್ತಿಗೆ ಅವರ ಮಗಳೇ ಇಲ್ಲ? ಹೌದಪ್ಪ, ತುಂಬ ತೋರಾಗಿದ್ದಾಳಲ್ಲ ಈಗ, ಅದೇ ಗೊತ್ತೇ ಆಗುದಿಲ್ಲ. ಈಗಿನ ಪೇಟೆಗೆ ಹೋದ ಎಲ್ಲ ಮಕ್ಕಳದ್ದು ಸಹ ಅಷ್ಟೇ. ನಾಡಿದ್ದು ಇವಳ ಕತೆ ಎಂತಾಗ್ತದೆ ಅಂತ ಯಾರಿಗೆ ಗೊತ್ತು ಅಲ್ಲ.
ಇದು ಅತ್ತಿಗೆ, ನಾಳೆ ನೀನು ಸಮ್ಮಾನಕ್ಕೆ ಬರ್ಲಿಕ್ಕೆ ಉಂಟಾ ಇಲ್ಲಿ? ಹೌದು, ನೀನು ಹೇಗಾಗುವಾಗ ಸ್ವಲ್ಪ ದೂರ ನನ್ನ ಕಡೆಯಿಂದ ಅಲ್ಲ, ನನಗೆ ಬಾರದೆ ಗೊತ್ತೇ ಇಲ್ಲ. ಆ ಅವನ ಅಪ್ಪ ನನ್ನನ್ನು ಊರಿಂದ ಹೊರಗೆ ಅಟ್ಟಿ ಅನು ಮತ್ತೆ. ಅದೇ ಇದು ಅದು ಹುಡುಗಿ ಅಮ್ಮ ಅಲ್ಲ, ಹಾಂ ಅವರೇ ಅಲ್ಲ, ಸ್ವಲ್ಪ ಕಪ್ಪಲ್ಲ, ತೊಂದರೆ ಇಲ್ಲ. ಹುಡುಗಿಗೆ ಅಮ್ಮನ ಬಣ್ಣ ಬರಲಿಲ್ಲ, ಅಪ್ಪನ ಬಣ್ಣ ಬಂದದ್ದು ನೋಡು. ಚಿನ್ನ ಹಾಕಿದ್ದಾರೆ, ತೊಂದರೆ ಇಲ್ಲ. ಈ ಚಿನ್ನದ ರೇಟಲ್ಲಿ ಸಹ ಅವರಷ್ಟು ಚಿನ್ನ ಮಾಡಿಸಿದ್ದಾರೆ. ಎಲ್ಲ ಅವಳದ್ದೇ ಅಲ್ವಾ ಅಂತ ಯಾರಿಗೆ ಗೊತ್ತುಂಟು. ಅದೇ ಏ ಅತ್ತಿಗೆ, ನಿಮ್ದು ಈ ಸಲದ್ದು ಅಡಿಕೆ ಕೊಯ್ಲಾಯ್ತಾ ಇಲ್ವಾ? ಹಾ, ನಮ್ಮದು ಸಹ ಆಗ್ಲಿಲ್ಲ. ಹೌದು, ಮುಂದಿನ ವಾರ ಬರ್ತೇನೆ ಅಂತ ಹೇಳಿದ್ದಾರೆ. ಹಾ ಹೌದು, ನನಗೆ ಒಳ್ಳೇದಾಯ್ತು, ಇಲ್ಲದಿದ್ರೆ ಈ ಮದುವೆ ಸಮ್ಮಾನಕ್ಕೆಲ್ಲ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ಅದೇ ನಿಲ್ಲು ಅತ್ತಿಗೆ, ಒಮ್ಮೆ ಭಾವನನ್ನೊಂದು ಮಾತಾಡಿಸಿ ಬರ್ತೇನೆ ಆಯ್ತಾ? ಇದು ಹೋಗುವಾಗ ಬಿಟ್ಟು ಹೋಗ್ಬೇಡ ಆಯ್ತಾ? ಹಾಂ ಪ್ಲೀಸ್. ನಿಂಗೆ ತರಕಾರಿ ಬೀಜ ನಾನು ತಂದಿದ್ದೇನೆ, ಈಗ ಕೊಡ್ಬೇಕಾ ಮತ್ತೆ ಕೊಡ್ಬೇಕಾ? ಮತ್ತೆ ಸಾಕಾ? ಸರಿ, ನಾನೊಮ್ಮೆ ಭಾವನನ್ನು ಮಾತಾಡಿಸಿ ಬರ್ತೇನೆ ಆಯ್ತಾ? ಸರಿ.